ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ, ನಾನಿವತ್ತು ನಿಮಗೆ ಅಕ್ಕಿ ಪಾಯಸ ಇಲ್ಲ ಅಂದರೆ ಒಂದೊಂದು ಸೈಡು ಬೆಲ್ಲದ ಅನ್ನ ಅಂತಾರೆ, ಹಾಗಾಗಿ ಆ ರೆಸಿಪಿ ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ನಾನು ಒಂದು ಲೋಟದಷ್ಟು ಅಕ್ಕಿನ ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿನ ನೀಟಾಗಿ ಮೂರರಿಂದ ನಾಲ್ಕು ಸಲ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ವಾಶ್ ಮಾಡಿಕೊಂಡು ಅದಕ್ಕೆ ನಾನು ಒಂದು ಲೋಟ ಅಕ್ಕಿಗೆ ನಾನು ಮೂರು ಲೋಟ ನೀರನ್ನು ಹಾಕ್ತಾಯಿದ್ದೀನಿ. ಒಂದು ಲೋಟ ನೀರನ್ನು ಜಾಸ್ತಿನೇ ಹಾಕಬೇಕು, ಅದು ಮೆತ್ತಗಿರಬೇಕು. ಹಂಗಾಗಿ ಉದುರುದ್ರಾಗಿದ್ದರೆ ಚೆನ್ನಾಗಿರಲ್ಲ, ಹಾಗಾಗಿ ಅದು ಮೆತ್ತಗಿರಬೇಕಲ್ವ. ಹಾಗಾಗಿ ನಾನು ಇದನ್ನ ಒಂದರಿಂದ ಒಂದು ನಾಲ್ಕು ವಿಷಲ್ ಹೊಡೆಸ್ಕೊಂಡ್ರೆ ಸಾಕು. ಇಲ್ಲಿ ನಾನು ಸೈಡಲ್ಲಿ ಒಂದು ಅರ್ಧ ಕಪ್ಪು ಕಾಯಿ, ಒಂದು ಎರಡು ಅಚ್ಚು ಬೆಲ್ಲ, ಏಲಕ್ಕಿ, ಶುಂಠಿ, ಗೋಡಂಬಿ, ದ್ರಾಕ್ಷಿ ಇಷ್ಟನ್ನು ಸೈಡಲ್ಲಿ ತೆಗೆದು ಇಟ್ಕೊಂಡಿದ್ದೀನಿ. ಈಗ ರುಬ್ಬಕ್ಕೆ ಹಾಕಬೇಕು. ಒಂದು ಕಾಯಿ ಮತ್ತು ಏಲಕ್ಕಿ ಶುಂಠಿನ ನಾನು ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ. ನನಗೆ ಇದು ಮಾಡೋದು ನೋಡ್ತಾಯಿದ್ರೆ ನಮ್ಮ ಚೈಲ್ಡ್ಹುಡ್ ನೆನಪು ತುಂಬ ಆಗುತ್ತೆ. ನಾವು ಒಂದು ಐದಾರು ಜನ ಹುಡುಗರು ಸೇರ್ಕೊಂಬಿಟ್ಟು ದೇವಸ್ಥಾನಕ್ಕೆ, ಅಲ್ಲಿ ನಮ್ಮೂರಲ್ಲಿ ಚೌಡಮ್ಮ ದೇವಸ್ಥಾನ ಅಂತ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಈ ಥರ ಹೋಗ್ಬಿಟ್ಟು ಮಾಡಿಕೊಂಡು, ನೀನು ಅಕ್ಕಿ ತಗೊಂಬ ನಾನು ಬೆಲ್ಲ ತೊಗೊಂಬರ್ತೀನಿ ಅಂತ ಅಂದ್ಕೊಂಬಿಟ್ಟು ಮಾಡಿಬಿಟ್ಟು ಆ ಚೌಡಮ್ಮ ದೇವಸ್ಥಾನಕ್ಕೆ ಎಡೆ ಕೊಟ್ಬಿಟ್ಟು ಬರ್ತಾಯಿದ್ವಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ ಅನ್ನ ಅಂತ. ಈ ಥರ ಬೇಯಬೇಕು. ಸಾಫ್ಟಾಗಿದ್ದರೆ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬ. ಈಗ ನೋಡಿ ಎರಡು ಅಚ್ಚು ಬೆಲ್ಲ ತೊಗೊಂಡಿದ್ನಲ್ಲ, ಅದನ್ನು ನೀಟಾಗಿ ನೀರಲ್ಲಿ ಕಾಯಿಸಿ ಬೆಲ್ಲನ ಸೋಸಬೇಕಲ್ವ, ಹಾಗಾಗಿ ನೀಟಾಗಿ ಕಾಯಿಸ್ಕೊಳ್ತಾ ಇದ್ದೀನಿ. ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಬಿಸಿ ಆಯಿತು. ಈಗ ನಾನು ನಾನು ಅನ್ನ ತ ಇದು ತಗೊಂಡಿದ್ನಲ್ಲ, ಮಾಡಿಟ್ಕೊಂಡಿದ್ನಲ್ಲ, ಅದಕ್ಕೆ ನಾನು ಈಗ ಇದನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ಈ ಥರನೇ ಮಾಡೋದು. ಬೆಲ್ಲದನ್ನ ಒಬ್ಬೊಬ್ಬರು ಅಕ್ಕಿ ಪಾಯಸ ಅಂತಾರೆ. ನಾನು ಈ ಥರನೇ ಮಾಡೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ದೇವಸ್ಥಾನದಲ್ಲಿ ಮಾಡಿ ದೇವಸ್ಥಾನದಲ್ಲಿ ಮಾಡ್ತಾರಲ್ಲ ಆ ಥರನೇ ಟೇಸ್ಟ್ ಕೊಡುತ್ತೆ. ಒಬ್ಬರು ಹಾಲು ಹಾಕ್ತಾರೆ, ನಾನು ಹಾಲು ಆ್ಯಡ್ ಮಾಡಿಲ್ಲ. ಕಾಯಿನ ನೀಟಾಗಿ ಸಣ್ಣಕ್ಕೆ ರುಬ್ಬಿ ಹಾಕಿದ್ದೀನಿ. ಹಂಗಾಗಿ ಟೇಸ್ಟು ತುಂಬ ತುಂಬ ಚೆನ್ನಾಗಿರುತ್ತೆ. ಹಾಲು ಹಾಕಿದ್ರೆ ಹೆಂಗೆ ಗೊತ್ತಾ, ಹಾಲಲ್ಲಿ ವಾಸನೆ ಹೊಡಿಯುತ್ತೆ. ಹಂಗಾಗಿ ನಾನು ಹಾಲು ಹಾಕಿದ್ರೆ ಅಷ್ಟು ಟೇಸ್ಟ್ ಅನಿಸಲ್ಲ. ನಿಜವಾಗ್ಲೂ ಕಾಯಿ ಈ ಥರ ಕಾಯಿನ ರುಬ್ಬಿ ಹಾಕಿ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಅಪ್ರೂಪಕ್ಕೆ ಒಂದು ಸಲ ಮಾಡ್ಕೊಂಡು ತಿಂದರೆ ನಿಜವಾಗ್ಲೂ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಇದು. ನಾವು ದೇವಸ್ಥಾನದಲ್ಲಿ ಪೊರೆ ಹೂವು ಅಂತೆಲ್ಲ ಮಾಡಿದಾಗ ಈ ಥರ ಮಾಡಿದ್ರೆ ಇದನ್ನೇ ಜಾಸ್ತಿ ಹಾಕಿಸ್ಕೊಂಡು ತಿಂತಾಯಿದ್ವಿ. ನನಗೆ ಅಷ್ಟು ಇಷ್ಟ ಆಗುತ್ತೆ. ಎಲ್ಲ ಪಾಯಸಕ್ಕಿಂತ ಈ ಥರ ಪಾಯಸ ತುಂಬ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನೀವು ಒಂದು ಸಲ ಟ್ರೈ ಮಾಡಲಿ ಅಂತ ತೋರಿಸ್ತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಟ್ರೈ ಮಾಡ್ತಾರೆ, ನಾನು ಈ ಥರನೇ ಟ್ರೈ ಮಾಡೋದು.
ದೇವಸ್ಥಾನದಲ್ಲಿ ಮಾಡುವಂತಹ ಟೇಸ್ಟು ಕೊಡುತ್ತೆ ಇದು. ಈಗ ಒಂದು ಅರ್ಧ ಗಂಟೆ ನೀಟಾಗಿ ಬೇಯಬೇಕು. ನೀಟಾಗಿ ಬೆಂದಾದಮೇಲೆ ಅದು ಸ್ವಲ್ಪ ಈ ಕಾಯಿ ಹಾಕಿದ್ದೀವಲ್ಲ, ಕಾಯಿ ಬೆಲ್ಲ ಎಲ್ಲ ಹಾಕಿದ್ದೀವಲ್ಲ, ಹಂಗಾಗಿ ನೀಟಾಗಿ ಅದು ಬೇಯಬೇಕು. ಒಂದು ಅರ್ಧ ಗಂಟೆ ಬೆಂದರೆ ತುಂಬ ಟೇಸ್ಟಿಯಾಗಿರುವಂತಹ ಅಕ್ಕಿ ಪಾಯಸ, ಒಬ್ಬೊಬ್ಬರು ಬೆಲ್ಲದ ಅನ್ನ ಅಂತಾರೆ, ಅದು ಅದು ರೆಡಿಯಾಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಒಂದು ಸ್ವಲ್ಪ ಹೊತ್ತು ಕುದಿ ಬಂದರೆ ಆಯಿತು. ಇದನ್ನ ತಳ ಒತ್ತುತ್ತೆ, ಹಾಗಾಗಿ ಯಾವಾಗಲೂ ಹಿಂಗೆ ಇದು ಮಾಡ್ತಾ ಇರಬೇಕು, ಸ್ಪೂನಲ್ಲಿ ತಿರುಗ್ತಾ ಇರಬೇಕು. ಈಗ ಗೋಡಂಬಿ ದ್ರಾಕ್ಷಿ ಹುರ್ಕೊಂಡಿದ್ನಲ್ಲ ತುಪ್ಪದಲ್ಲಿ, ಅದನ್ನ ಹಾಕ್ತಾಯಿದ್ದೀನಿ. ಗೋಡಂಬಿ ದ್ರಾಕ್ಷಿ ಹುರ್ಕೊಂಡಿರೋದು ವೀಡಿಯೋ ಕ್ಯಾಪ್ಚರ್ ಮಾ ಆನೇ ಮಾಡಿಲ್ಲ, ಆನ್ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ, ಅಲ್ಲಿ ಆನೇ ಆಗಿಲ್ಲ. ಹಂಗಾಗಿ ಅದನ್ನ ಹುರಿಯೋಕೆ ತೋರ್ಸೋದಾಗಿ ತೋರ್ಸೋಕ್ಕಾಗಿಲ್ಲ. ನೀಟಾಗಿ ಅದನ್ನ ಸ್ವಲ್ಪ ತುಪ್ಪದಲ್ಲಾರ ಆಯಿತು, ಎಣ್ಣೆಲಾರ ಆಯಿತು ಹುರ್ಕೊಳ್ಳಿ. ನಾನು ತುಪ್ಪದಲ್ಲಿ ಹುರ್ಕೊಂಡಿದ್ದೀನಿ. ನೋಡಿ ಯಾವ ಥರ ಕುದೀತಾ ಇದೆ ಅಂತ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಟೇಸ್ಟಿಯಾಗಿತ್ತು, ಸಖತ್ತಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ. ನಿಜವಾಗ್ಲೂ ದೇವಸ್ಥಾನದಲ್ಲಿ ಯಾವ ಥರ ನಿಮಗೆ ಪ್ರಸಾದ ಕೊಡ್ತಾರಲ್ವ ಬೆಲ್ಲದನ್ನ ಅಂತ, ಆ ಥರನೇ ಟೇಸ್ಟ್ ಕೊಟ್ಟಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡಿ ಫೈನಲ್ ಲುಕ್ ಯಾವ ಥರ ಕಾಣಿಸ್ತಿದೆ ಅಂದರೆ ತುಂಬ ಅಂದರೆ ತುಂಬ. ನಮ್ಮ ಮನೆಯವ್ರಿಗೂ ಕೂಡ ಈಗ ಸರ್ವ್ ಮಾಡಿಕೊಟ್ಟೆ. ಕೇಳಿ ಬೇಕಾದ್ರೆ ಅವರೇ ಹೇಳ್ತಾರೆ ಯಾವ ಥರ ಇತ್ತು ಅಂತ.
ರುಚಿ ಚೆನ್ನಾಯ್ತಾ? ಸೂಪರಾಗೈತಾ?
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ.
ಎಲ್ಲರೂ ಟ್ರೈ ಮಾಡ್ಬೋದಾ?
ಬಾಯ್.